ಮಹಿಳೆಯರಿಗೆ ವರದಾನವಾದ meri saheli’ ಯೋಜನೆ. ಒಂಟಿ ಮಹಿಳೆಯರ ಸುರಕ್ಷತೆಗೆ ರೈಲ್ವೆ ಇಲಾಖೆಯಿಂದ ಈ ಯೋಜನೆ. ಮಹಿಳೆಯರು ಮನೆ ತಲುಪುವವರೆಗೂ ಕಾಳಜಿ ಮಾಡುವಂಥ ತಂಡ. ರೈಲುಗಳಲ್ಲಿ ಏಕಾಂಗಿಯಾಗಿ ಪ್ರಯಾಣಿಸುವಂಥ ಮಹಿಳೆಯರ ರಕ್ಷಣೆ, ಮಹಿಳೆಯರನ್ನ ಸುರಕ್ಷಿತವಾಗಿ ಮನೆ ತಲುಪಿಸುವಂಥ ಯೋಜನೆ. ನಿರೀಕ್ಷೆಗಿಂತ ಹೆಚ್ಚಿನ ಯಶಸ್ಸನ್ನು ಕಂಡಿದೆ meri saheli’ ಯೋಜನೆ. 2020ರ ನವೆಂಬರ್ನಲ್ಲಿ RPEಯಿಂದ ಆಪರೇಷನ್ meri saheli ಆರಂಭ. ಮಹಿಳಾ ಪ್ರಯಾಣಿಕರ ಸುರಕ್ಷತೆಗಾಗಿ ರೈಲ್ವೆ ರಕ್ಷಣಾ ದಳದಿಂದ ಯೋಜನೆ ಮಾಡಲಾಗಿತ್ತು. ನೈಋತ್ಯ ರೈಲ್ವೆ ವಲಯದಲ್ಲಿ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡ್ತಾ ಇದೆ. 2024-25ರ ಸಾಲಿನಲ್ಲಿ 2.84 ಲಕ್ಷ ಒಂಟಿ ಮಹಿಳೆಯರ ಜೊತೆಗೆ ಸಂವಾದ ಮಾಡಲಾಗಿದೆ. 7.75 ರೈಲುಗಳಲ್ಲಿ ಪ್ರಯಾಣಿಸ್ತಾ ಇದ್ದ 2.84 ಪ್ರಯಾಣಿಕರು, 2.84 ಲಕ್ಷ ಒಂಟಿ ಮಹಿಳೆಯರು ಪ್ರಯಾಣದ ವೇಳೆ ಸಂವಾದ ನಡೆಸಿದ್ದಾರೆ. ಮನೆ ತಲುಪಿದ ನಂತರ ಮಾಹಿತಿ ಸಂಗ್ರಹ ಆಗಿದೆ. ರೈಲು ನಿಲ್ದಾಣದಿಂದ ವಾಹನ ಹತ್ತೋವರೆಗೂ ಕೂಡ ಬೆನ್ನೆಲುಬಾಗಿ ನಿಂತು ಕೆಲಸವನ್ನು ಮಾಡಲಾಗುತ್ತೆ. ಒಂಟಿ ಮಹಿಳೆಯರು ಅಂತ ಅಂದಾಗ ಟ್ರೈನಲ್ಲಿ ಟ್ರಾವೆಲ್ ಮಾಡೋದು ಮತ್ತು ಟ್ರೈನ್ ಇಳಿದು ಮನೆಗೆ ಹೋಗೋದು ಅಂತಂದರೆ ಒಂದು ಆತಂಕ, ಅಯ್ಯೋ ಹೇಗೋ ಏನೋ ಗೆತ್ತ ಅಂತ. ಬಟ್ ಈ ಯೋಜನೆಯಿಂದ ಅನೇಕ ಮಹಿಳೆಯರು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮನೆ ಬಾಗಿಲಿಗೆ ತಲುಪಿಸೋವರೆಗೂ ಕೂಡ ಜೊತೆಯಾಗಿ ನಿಲ್ಲುವಂಥ ಯೋಜನೆ ಇದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ನಿರೀಕ್ಷೆಗೂ ಹೆಚ್ಚಿನ ಯಶಸ್ಸು ಕಾಣ್ತಾ ಇದೆ meri saheli, ಯಾವ ರೀತಿಯಾಗಿ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ, ರೆಸ್ಪಾನ್ಸ್ ಹೇಗಿದೆ ಈ ಯೋಜನೆಗೆ?
ನೀತಿ ಈಗಾಗಲೇ ಅಂತಂದ್ರೆ ಒಂಟಿ ಮಹಿಳೆಯರು ಹೊರಗಡೆ ಅಡ್ಡಾಡೋದೇ ಒಂದ್ ಕಡೆ ಅಂದ್ರೆ ಕಷ್ಟಕರವಂತಹ ದಿನಗಳು ಈಗಾಗಲೇ ನಮ್ಮ ಮುಂದೆ ಇದೆ. ಹೀಗಾಗಿ ಅಂತಂದ್ರೆ ಒಂದು meri saheli ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಇಲ್ಲಿ ರೈಲ್ವೆ ಯೋಜನೆ ಇಲ್ಲಿ ವಿನೂತನವಾಗಿ 2020 ನವೆಂಬರ್ ಅಲ್ಲಿ ಒಂದು ಆಪರೇಷನ್ ಮುಖಾಂತರ ಇಲ್ಲಿ ಅಂದ್ರೆ ಕಾರ್ಯಾಚರಣೆ ಮಾಡ್ತು, ಯೋಜನೆಯನ್ನ ಕಾರ್ಯರೂಪಕ್ಕೆ ತೆಗೆದುಕೊಂಡು ಬಂತು. 2024 ಮತ್ತು 25 ಸಾಲಿನಲ್ಲಿ ಒಟ್ಟು ಇಲ್ಲಿ ಅಂಕಿ ಸಂಖ್ಯೆಗಳನ್ನು ನೋಡಿದಾಗ ಇಲ್ಲಿ ಅಂದ್ರೆ 7075 ರೈಲುಗಳು ಇಲ್ಲಿ ಅಂದ್ರೆ ಸಂಚಾರ ಮಾಡಿದ್ರೆ ಅದರಲ್ಲಿ ಬರೋಬ್ಬರಿ ಇಲ್ಲಿ ಅಂತಂದ್ರೆ 2,84,156 ಒಂಟಿ ಮಹಿಳೆಯರನ್ನ ಗುರುತಿಸಿ ಅವರೊಂದಿಗೆ ಒಂದು ಸಂವಾದ ಮಾಡುವಂತಹ ಕೆಲಸವನ್ನ ಈ ಒಂದು meri saheli ಟೀಮ್ ಇಲ್ಲಿ ಅಂದ್ರೆ ಮಾಡಿದೆ. ಇದು ಇಲ್ಲಿ ಅಂದ್ರೆ ಈ ಒಂದು ಟೀಮ್ ನಲ್ಲಿ ನೋಡಿದಾಗ ಇಲ್ಲಿ ಅಂದ್ರೆ ಏನು RPF ಮಹಿಳಾ ಸಿಬ್ಬಂದಿಗಳಿರ್ತಾರೆ, ಮಹಿಳಾ ಸಿಬ್ಬಂದಿಗಳನ್ನೇ ಇಲ್ಲಿ ಅಂತಂದ್ರೆ ಆ ಒಂದು ಗುರುತಿಸ್ತಾರೆ. ಆ ಗುರುತಿ ಒಂಟಿ ಮಹಿಳೆಯರು ಯಾರು ಇರ್ತಾರೆ ಅಂದ್ರೆ ಅವ್ರು ಯಾರ ಜೊತೆ ಇಲ್ಲದ ಕುಟುಂಬ ಇಲ್ಲದವರನ್ನ ಗುರುತಿಸಿ ಅವರನ್ನ ಇಲ್ಲಿ ಅಂತಂದ್ರೆ ರೈಲು ಹತ್ತುವುದರಿಂದ ಹಿಡಿದುಕೊಂಡು ಇಲ್ಲಿ ಅಂದ್ರೆ ಮನೆ ತಲುಪಿಸುವಂತಹ ಕೆಲಸವನ್ನ ಇವತ್ತು ಈ ಒಂದು meri saheli ಇಲ್ಲಿ ಅಂದ್ರೆ ಯೋಜನೆ ಈಗಾಗಲೇ ಮಾಡ್ತದೆ, ಆ ಒಂದು ಟೀಮ್ ಮಾಡ್ತದೆ. ಒಟ್ಟಾರೆ ಇಲ್ಲಿ ಅಂದ್ರೆ ಆ ಪ್ರಯಾಣ ಉದ್ದಕ್ಕೂ ಅವರಿಗೆ ಒಂದು ಸುರಕ್ಷತೆ ಅಂತ ಒಂದು ಕೊಡುವಂತಹ ಕೆಲಸವನ್ನ ಈ ಒಂದು ಟೀಮ್ ಮಾಡ್ತಾ ಇದೆ. ಒಟ್ಟು ಈಗಾಗಲೇ ಅಂತಂದ್ರೆ 32 ಪ್ರಾರಂಭದಲ್ಲಿ ನೋಡಿದಾಗ ಅಂತಂದ್ರೆ 2020ರಲ್ಲಿ ನವೆಂಬರ್ಗೆ ಯಾವಾಗ ಇಲ್ಲಂದ್ರೆ ಪ್ರಾಯೋಗಿಕವಾಗಿ ಈ ಯೋಜನೆಯನ್ನು ಅನುಷ್ಠಾನಗೊಂಡು ಅವಾಗ ಇಲ್ಲಂದ್ರೆ 32 ರೈಲುಗಳನ್ನ ಗುರುತಿಸುವಂತ ಕೆಲಸವನ್ನ ಮಾಡಿತು. ಇದಕ್ಕಾಗಿ ಪ್ರತ್ಯೇಕವಾಗಿ 10 ತಂಡಗಳನ್ನ ಇಲ್ಲಿ ಅಂದ್ರೆ ಗುರುತಿಸಿ ಅದರಲ್ಲಿ 72 ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿತ್ತು. ಇದರಲ್ಲಿ ಪ್ರಮುಖವಾಗಿ ನೋಡೋಲ್ಲ ಅಂತಂದ್ರೆ ಪ್ರಯಾಣದ ಸಂದರ್ಭದಲ್ಲೇ ತೊಂದರೆಗೀಡಾಗಿದ್ದು ಮತ್ತು ಯಾತನೆಗೆ ಯಾರು ಹೋಗ್ತಾರೆ ಆ 66 ಪ್ರಯಾಣಿಕರಿಗೆ ಈ ಒಂದು ಟೀಮ್ ಏನಿದೆ ಅಂದ್ರೆ ಈಗ meri saheli ಟೀಮ್ ಏನಿದೆ ಅವ್ರಿಗೆ ಇಲ್ಲಿಂದ ಮನೆ ತಲುಪಿಸುವಂತ ಕೆಲಸವನ್ನ ಈ ಹಿಂದೂ ಮಾಡಿತ್ತು. ಇಲ್ಲಿವರೆಗೂ ಇಲ್ಲಿ ಅಂತಾರೆ ಮಹಿಳೆಯರು ಈ ಒಂದು ಯೋಜನೆಯ ಅನುಷ್ಠಾನವನ್ನ ಬಹಳಷ್ಟು ಇಲ್ಲಿ ಅಂತಾರೆ ಯಶಸ್ವಿಯಾಗಿದೆ ಮತ್ತು ಮಹಿಳೆಯರು ಸಹ ಈ ಒಂದು ಯೋಜನೆಯನ್ನ ಬಹಳಷ್ಟು ಲಾಭವನ್ನು ತೆಗೆದುಕೊಳ್ತಿದ್ದಾರೆ. ನೀತಿ.
ಓಕೆ, thank you Yellappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.